ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ. ನಮ್ಮ ಹೆಸರು ಸಿದ್ದಪ್ಪ ಕೇತ್ಗೌಡ್ರಿ.
ಯಾವ ಊರು, ಯಾವ ತಾಲೂಕು, ಯಾವ ಡಿಸ್ಟಿಕ್ ಸರ್?
ಊರು ಮುಗುಳ್ಕೊಡ್ರಿ, ತಾಲೂಕು ರಾಯಬಾಗ್ ರೀ, ಜಿಲ್ಲಾ ಬೆಳಗಾವಿ ರೀ.
ಹ್ಞೂ ಹ್ಞೂ ಈ ಎಷ್ಟು ವರ್ಷದಿಂದ ಎಮ್ಮೆ ಸಾಕ್ತಿದ್ರ jafarabadi ಸರ್?
ನಾವು jafarabadi ಈಗ ಒಂದು ಎರಡು ಸಲ ಆತು ರೀ, ಇದು ಒಂದು ಎರಡು ವರ್ಷ ರೀ.
ಹಾಂ ಹಾಂ
ಈಗ ಒಂದು ಸೂಲು ಉಂಡದು ರೀ, ಇನ್ನೊಂದು ಸೀದಾ ಎರಡನೇದು ರೀ, ಮೂರನೇ ಸೂಲು ರೀ.
ಹಾಂ ರೀ. ಎರಡನೇ ಸೂಲು, ಮೂರನೇ ಸೂಲು ರೀ.
ಹಾಂ, ನಾವು ಮರ್ಸಲ್ ತಂದಿದ್ವಿ ರೀ, ಒಂದು ಸೂಲು ಉಂಡದು, ಎರಡನೇ ಸೂಲು.
ಹ್ಞೂ ಹಾಲೇನು ಕೊಡುತ್ತೆ ರೀ ಇದು?
ಹಾಲು ಇಪ್ಪತ್ತೈದು ಕೊಟ್ಟು. ಹಾಂ,
ಇಪ್ಪತ್ತೈದು ಕೊಡುತ್ತೆ ರೀ. ಈಗ ಅಕಸ್ಮಾತ್ ಈ ವಿಡಿಯೋ ನೋಡಿ ನನಗೆ ಈ ಎಮ್ಮೆ ಬೇಕಂತಂದ್ರೆ ಏನು ರೇಟಲ್ಲಿ ಕೊಡುತ್ತೆ ಸರ್?
ಅವ್ರಿಗೆ ಇಲ್ಲಿ ಬಂದ ಬಳಿಕ ರೀ ಅವ್ರು ಯಾವ ಚಾಯ್ಸ್ ಮಾಡ್ತಾರೆ ಅದ್ರ ಮೇಲೆ ರೀ.
ಹ್ಞೂ ಹ್ಞೂ
ಈಗ ನಾಲ್ಕು ಅದಾವ ರೀ, ನಾಲ್ಕು ಒಂದೊಂದು ಥರ ರೇಟ್ ರೀ.
ಹಾಂ ರೀ. ಹಾಂ ಹಾಂ
ಅವ್ರು ಬಂದ ಬಳಿಕ ಯಾವ ಚಾಯ್ಸ್ ಮಾಡ್ತಾರಲ್ಲ ಅದ್ರ ಮೇಲೆ ರೀ.
ಅದ್ರ ಮೇಲೆ ರೀ.
ಹಾಂ ಹಾಂ ರೀ, ಇಪ್ಪತ್ತೈದು.
ಇದು ಇಪ್ಪತ್ತೈದು ಲೀಟ್ರ್ ಕೊಡುತ್ತೆ ರೀ. ಹಾಂ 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 ಆ ಎಮ್ಮೆ ಎಷ್ಟು ಕೊಡುತ್ತೆ ರೀ ಅದು?
ಅದು ಇಪ್ಪತ್ತೆರಡು.
ಅದು ಇಪ್ಪತ್ತೆರಡು ಕೊಡುತ್ತೆ ರೀ ಅದು.
ಹಾಂ ರೀ.
ಹಾಂ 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 ನೀವು ಪಾಪಿ ಇದು ಇದು ಎಷ್ಟು ಕೊಡುತ್ತೆ ರೀ ಇದು?
ಇದು ಇಪ್ಪತ್ತು ಕೊಡ್ತೈತೆ ರೀ.
ಇದು ಇಪ್ಪತ್ತು ಲೀಟ್ರ್ ಕೊಟ್ಟಿರುತ್ತೆ ರೀ.
ಹಾಂ ರೀ.
ಹಾಂ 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 ಇದು ಎಷ್ಟನೇ ಸೂಲು ರೀ ಇದು?
ಇದು ಮೂರನೇ ಸಲ.
ಇದು ಮೂರನೇ ಸೂಲು ರೀ.
ಹಾಂ ರೀ,
ಹಾಂ ಹಾಂ ಮೂರನೇ ಸೂಲು ಇಪ್ಪತ್ತು ಲೀಟ್ರ್ ಕೊಡುತ್ತೆ ರೀ.
ಇಪ್ಪತ್ತು ಲೀಟ್ರ್.
ಹಾಂ ಹಾಂ ಈ ಮಾರ್ಕೆಟಿಂಗು ನೀವೇ ಅವರು ಇಲ್ಲೇ ಬಂದು ತೊಗೊಂಡು ಹೋಗ್ಬೇಕಾ ಅಥವಾ ಏನಾದರೂ ಇಲ್ಲಿ ನಿಮ್ಮದು ಟ್ರ್ಯಾಕ್ಸ್ ಅಥವಾ ಏನಾರ ಮಾಡಿ
ಹ್ಞೂ. ಏ ಇಲ್ಲ ರೀ, ಮಾರ್ಕೆಟಿಂಗ್ ಆದ್ರೆ ಅವರೇ ಬಂದು ತೊಗೊಂಡು ಹೋಗ್ಬೇಕು ರೀ.
ಅವರೇ ಬಂದು ಇಲ್ಲಿ ಕುತ್ಕೊಂಡು ಮಾತಾಡ್ಕೊಂಡು ಹೋಗ್ಬೇಕು ರೀ.
ಹ್ಞೂ, ಅವ್ರು ಮಾತಾಡಿ ಅವ್ರಿಗೆ ರೇಟ್ ಪಸಂದ್ ಐಸ್ರ ಅವರ ತೊಗೊಂಡು ಹೋಗ್ಬೇಕು ರೀ.
ಹಾಂ ಇದು ಮೂರನೇ ಸೂಲು ರೀ, ಇಪ್ಪತ್ತು ಲೀಟ್ರ್ ಕೊಡುತ್ತೆ ರೀ.
ಹಾಂ, ಇದು ಮೂರು. ಹಾಂ ಹಾಂ ರೀ.
ಹ್ಞೂ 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 ಈ ಎಮ್ಮೆ ರೀ?
ಯಾವ್ದು ರೀ? ಇದು ಎರಡನೇ ಸಲ ರೀ.
ಇದು ಎರಡನೇ ಸೂಲು ರೀ.
ಹಾಂ ರೀ.
ಹಾಂ ಹಾಂ ಇದು ಎರಡನೇ ಸೂಲು ರೀ. ಇದು ಎಷ್ಟು ಲೀಟ್ರ್ ಕೊಡುತ್ತೆ ರೀ?
ಇದು ಇಪ್ಪತ್ತೆರಡು ಲೀಟ್ರ್.
ಇದು ಇಪ್ಪತ್ತೆರಡು ಲೀಟ್ರ್ ಕೊಡುತ್ತೆ ರೀ.
ಹೌದು ರೀ.
ಹಾಂ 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 ಬೆಳಗ್ಗೆ ಇಪ್ಪತ್ತೆರಡು,
ಏ ಇಲ್ಲ ರೀ, ಒಂದು ದಿನಕ್ಕೆ ಇಪ್ಪತ್ತೆರಡು.
ಒಂದು ದಿನಕ್ಕೆ ಇಪ್ಪತ್ತೆರಡು ಲೀಟ್ರ್ ರೀ.
ಹಾಂ, ಈ ಒಂದು ದಿನಕ್ಕೆ ಇಪ್ಪತ್ತೆರಡು.
ಹಾಂ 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 ಇದು ಕೂಡ ರೇಟು ಇಲ್ಲೇ ಬಂದು ಮಾತಾಡ್ಕೊಂಡು ಹೋಗ್ಬೇಕು ರೀ.
ಇಲ್ಲೇ ಬಂದು ಮಾತಾಡ್ಬೇಕು ರೀ.
ಈ ಅಕಸ್ಮಾತ್ ಬೇಡ ನಾನು ಫೋನ್ಯಾಗ ಒಂದು ರೇಟ್ ಮಾತಾಡ್ಕೊಂತೀನಿ ಅಂದ್ರೆ ಹೆಂಗಿರುತ್ತೆ ರೀ?
ಏ ಫೋನ್ಯಾಗ ಮಾತಾಡೋದು ಸರಿ ಆಗೋದು. ಅವ್ರು ಬಂದ ಬಳಿಕ ಇಲ್ಲಿ ಎಮ್ಮೆ ನೋಡ್ಬೇಕು, ಚಾಯ್ಸ್ ಮಾಡ್ಬೇಕು, ಆಯ್ತು ನಂತರ ರೇಟ್ ಮಾತಾಡೋದು.
ಹಾಂ ಆಮೇಲೆ ಬಂದು ರೇಟ್ ಮಾತಾಡ್ಕೋಬೇಕು ರೀ.
ಹಾಂ, ಈಗ ಅಲ್ಲಿ ಅವ್ರು ಕುಂಡ್ರವ್ರು, ಇಲ್ಲಿ ನಾವು ಕೂತ ರೇಟ ಸರಿ ಹೊಂದಂಗಿಲ್ಲ ರೀ.
ಹ್ಞೂ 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 ಹಾಂ ಹಾಂ ಆ ಎಮ್ಮೆ ಅದು. ಹ್ಞೂ ಇದು ಎಷ್ಟು ಲೀಟ್ರ್ ಕೊಡುತ್ತೆ ರೀ?
ಇದು ಇಪ್ಪತ್ತು ಲೀಟ್ರ್ ಒಂದು ದಿವ್ಸ.
ಇದು ಇಪ್ಪತ್ತು ಲೀಟ್ರ್ ಪರ್ ಡೇ ರೀ.
ಹಾಂ, ಒಂದು ದಿವ್ಸಕ್ಕೆ ಇಪ್ಪತ್ತು ಲೀಟ್ರ್.
ಬೆಳಗ್ಗೆ ಹತ್ತು, ಸಂಜೆ ಹತ್ತು ರೀ.
ಹಾಂ, ಸಂಜೆ ಹೊತ್ತು.
ಹ್ಞೂ ಹ್ಞೂ ಇದು ರೇಟು ಇಲ್ಲ ಎಲ್ಲ ಇಲ್ಲೇ.
ಹಾಂ, ಎಲ್ಲ ಇಲ್ಲಿ.
ಅಕಸ್ಮಾತ್ ಈಗ ಬೇಡ ರೀ, ಎಲ್ಲ ನಾನು ಎಮ್ಮೆ ನೋಡಿದ್ದೀನಿ, ನನಗೆ ಎಲ್ಲ ಎಮ್ಮೆಗೂ ಒಂದು ರೇಟ್ ಫಿಕ್ಸ್ ಮಾಡಿಕೊಡಿ ಅಂದರೆ ಏನು ಇದು ಮಾಡ್ತೀರಾ ಸರ್?
ಹಂಗೆ ಮಾತಾಡಕ್ಕೆ ಬರೋಲ್ಲ ರೀ, ಜಾಗಕ್ಕೆ ಬರ್ಬೇಕು ರೀ. ಜಾಗಕ್ಕೆ ಬಂದ ಬಳಿಕ ಅವ್ರು ಯಾವ ಚಾಯ್ಸ್ ಮಾಡ್ತಾರೋ ಅದ್ರ ಮ್ಯಾಲೆ ಎಲ್ಲ ಚಾಯ್ಸ್ ಮಾಡ್ರಿ ಎಲ್ಲ ರೀ.
ಅದ್ರ ಮೇಲೆ ರೀ. ಹ್ಞೂ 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 ಅದ್ರ ಮೇಲೆ ನೀವು ರೇಟ್ ಫಿಕ್ಸ್ ಮಾಡ್ತೀರಿ.
ಹಾಂ, ರೇಟ್ ಬೇಕು ಸರ್. ನಾವು ಫೋನ್ಯಾಗ ನೋಡಿದ್ವಿ, ಅಲ್ಲಿ ನೋಡಿದ್ವಿ ಅಂದ್ರೆ ರೇಟ್ನಾಗ ಹೊಂದಂಗಿಲ್ಲ ರೀ.
ಹ್ಞೂ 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 ಈಗ ಹೌದು, ಫೋನ್ಯಾಗ ನೋಡೋಕೆ ಇಲ್ಲಿ ಬಂದು ನೋಡೋಕೆ ಏನು ವ್ಯತ್ಯಾಸ ಇರುತ್ತೆ ರೀ?
ಫೋನ್ಯಾಗ ನೋಡಕ್ಕೆ ಇಲ್ಲಿ ನೋಡಕ್ಕೆ ವ್ಯತ್ಯಾಸ ಆಗತೈತೆ ರೀ. ಅದು ಇದು ಡೈರೆಕ್ಟ್ ಕಣ್ಣು ಮುಂದೆ ಕಾಣ್ತೈತೆ ರೀ.
ಹಾಂ ರೀ.
ಅದು ಫೋನ್ಯಾಗ ನೋಡ್ರಿ ಅದು ಎಲ್ಲೋ ಕೂತು ನೋಡಂಗೆ ರೀ. ಅದು ಇದು ಬತ್ತಂದ್ರೆ ಇಲ್ಲಿ ಡೈರೆಕ್ಟ್ ಅವ್ರ ಕಣ್ಣಿಗೆ ಎಲ್ಲ ಹೆಂಗೈತಿ ಏನೈತಿ ಕ್ಯಾನ್ಸಲ ಹೆಂಗೆ ಏನ ಎಲ್ಲ ಗೊತ್ತಾಗೈತಿ.
ಹ್ಞೂ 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 ಹ್ಞೂ
ಅಂದ್ರೆ ಅದ್ರ ಮ್ಯಾಲೆ ಮಾತಾಡ್ಬೋದು. ಓ
ಹ್ಞೂ
ಇಲ್ಲಿ ಎಲ್ಲ ಬಂದ ಬಳಿಕ ಇಲ್ಲಿ ಚೆಕ್ ಮಾಡ್ಕೋಬೇಕು. ಮಲ್ಲಿ ಚೆಕ್ ಮಾಡ್ಕೊಲಿ, ಬಾಂಡಿ ಚೆಕ್ ಮಾಡ್ಕೊಲಿ ರೀ, ಯಾವ್ದು ಬೇಕಾದ್ ಚೆಕ್ ಮಾಡ್ಕೊಂಡ್ರು ರೀ ಇಲ್ಲಿ ಗೊತ್ತಾಗತ್ತೆ ರೀ.
ಹಾಂ ಹ್ಞೂ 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 ಈಗ ನೀವು ಎಮ್ಮೆ ತೊಗೊಂಬಂದ್ರಲ್ಲ ಸರ್, ಈಗ ನೀವು ಯಾವ ಥರ ಚೆಕ್ ಮಾಡ್ಕೊಂಡು ತೊಗೊಂಬಂದ್ರಿ ಸರ್?
ಅಲ್ಲಿ ಫೋನ್ಯಾಗ ಅಂದ್ರೆ ಏನು ಗೊತ್ತಾಗಂಗಿಲ್ಲ. ಹಾಂ ರೀ. ನಾವು ಎಲ್ಲ ಥರ ಮಲ್ಲಿ ಚೆಕ್ ಮಾಡೈತ್ರಿ, ಎಲ್ಲ ಚೆಕ್ ಮಾಡ್ಕೊಂಡು ನಮಗೆಲ್ಲ ಪಸಂದ್ ಅನಿಸ್ಬೇಕ್ರಿ.
ಹ್ಞೂ ಹ್ಞೂ
ಎಮ್ಮೆ ಸರ್ ಕೊಟ್ಟು ನಾವು ಇಲ್ಲಿ ತೊಗೊಂಬಂದ್ವಿ.
ಹ್ಞೂ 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 ಈ ಎಮ್ಮೆ ನೀವು ಇದೇ ಎಮ್ಮೆ ತೊಗೋಬೇಕಂತ ನೀವು ಹೆಂಗೆ ಡಿಸೈಡ್ ಮಾಡಿದ್ರಿ ಸರ್, ಅಥವಾ ಯಾರನ್ನಾರು ನೋಡಿ ತೊಗೊಂಬಂದ್ರ ಸರ್?
ನಮಗೆ ನಾವು ಮೊದಲ ಶಂಕರಣ್ಣ ರೀ, ಹಿಟ್ನಳ್ಳಿ ಅವ್ರು.
ಹಿಟ್ನಳ್ಳಿ
ಹಾಂ, ಅವ್ರಂತೆ ಹೋಗಿ ಎಮ್ಮೆ ನೋಡಿ ಅವ್ರದ್ದೆಲ್ಲ ವಾತಾವರಣ ನೋಡ್ಕೊಂಡು ಅವ್ರ ಜೋಡಿ ಮಾತಾಡಿ ಅವ್ರ ಕೈಲಿ ತರಿಸಿದ್ವಿ ನಾವು.
ಅವರು ಈ jafarabadi ಸಾಕ್ತಾರಾ ಸರ್?
ಹಾಂ, ಅವರು ಸಾಕ್ಯಾರ.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಹೋಗಿ ಅವ್ರ ಊರಿಗೆ ಹೋಗಿ ಎಲ್ಲ ಅವನ್ನ ಎಮ್ಮೆಗಳು ನೋಡ್ಕೊಂಡು ಎಲ್ಲ ಎಲ್ಲ ಬರೋಬ್ಬರ ಅದಾವ ಅಂದ ಬಳಕ ರೀ ನಾವು ಮೂರ ಮಾರಿ ಇವನ್ ತಂದೋದ್ವಿ.
ಹಾಂ. ಈಗ ಅಕಸ್ಮಾತ್ ಈ ವಿಡಿಯೋ ನೋಡ್ಕೊಂಡು ಆಯ್ತಪ್ಪ ಆಯ್ತು ಸರ್, ಈಗ ನಾನು ಅಲ್ಲಿ ಶಂಕರಣ್ಣ ಅಂತ ಇದಾರಲ್ಲ, ನಾನು ಅವ್ರ ಕಡೆ ಎಮ್ಮೆ ತಗೋಬೇಕು ಅಂತಂದ್ರೆ ಅವ್ರ ಅವ್ರ ನಡುವೆ ಮತ್ತು ನಮ್ಮ ನಡುವೆ ಹೆಂಗಿರುತ್ತೆ ಸರ್ ಬಾಂಧವ್ಯ, ಯಾವ ಥರ ಇರುತ್ತೆ ಸರ್?
ಹಾಂ ಹಾಂ
ಈ ಬರೀ ಎಮ್ಮೆ ಕೊಡಿಸಿ ಸ್ಟಾಪ್ ಆಗೋದು ಅಷ್ಟೇ ಇರುತ್ತಾ, ಅಥವಾ ಈಗ ಇದಕ್ಕೇನಾದ್ರು ರೋಗ ಬಂದಿರ್ಬೋದು ಅಥವಾ ಒಂಥರ ಏನಾದರೂ ಬಂದ್ರೆ ಅದಕ್ಕೇನಾದರೂ ಮಾಹಿತಿ ಕೊಡ್ತಾರಾ ಸರ್?
ಆದ್ರ ಮಾಹಿತಿ ಕೊಡ್ತಾರೆ ರೀ.
ಹ್ಞೂ
ಫೋನ್ಯಾಗ ಹೇಳ್ರಾತ್ರಿ ಅವ್ರು ಏನು ನಮ್ಗೆ ಏನು ಮಾಹಿತಿ ಬೇಕ್ರಲ್ಲ ಅದನ್ನೆಲ್ಲ ಫೋನ್ಯಾಗ ನಿತಾಳವಾಗಿ ಹೇಳ್ತಾರೆ. ಅದಕ್ಕೆ ಯಾವ ಔಷಧ ಕೊಡ್ಬೇಕು, ಏನು ಮಾಡ್ಬೇಕು. ನಾವು ಹೋಗಿ ಅಲ್ಲಿ ಮೆಡಿಕಲ್ ಅಂಗಡಿಯಾಗ ಫೋನ್ ಹಚ್ಚಿ ಕೊಟ್ರಿ ಯಾವ ಔಷಧ ಕೊಡ್ಬೇಕು ಅನ್ನೋದು ಅವ್ರು ಫೋನ್ ಹಚ್ಚಿ ಮಾತಾಡಿ ಕೊಟ್ಟು ಬಿಡ್ತಾರೆ.
ಹ್ಞೂ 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 ಹ್ಞೂ
ಅಂತ ನಾವು ಇಲ್ಲಿ ಇದು ಮಾಡಿದವ್ರೆ ಎಲ್ಲ ಆರಾಮ.
ಹ್ಞೂ ಹ್ಞೂ ಈಗ ಅಕಸ್ಮಾತ್ ನನಗೇನೋ ಕೆಚ್ಚಲು ಬಾವು ಬಂದಿತ್ತು ಅಥವಾ ಈ ಥರ ಏನೋ ಬಂದಿತ್ತು, ಅವ್ರಿಗೆ ಒಂದು ಫೋನು ಅಥವಾ ಒಂದು ವಿಡಿಯೋ ಕಾಲ್ ಮಾಡಿದ್ಬಿಟ್ರೆ ಅವರೆಲ್ಲ ಕ್ಲಿಯರ್ ಮಾಡ್ಕೊಡ್ತಾರಾ ಸರ್?
ಹ್ಞೂ ಎಲ್ಲ ಕ್ಲಿಯರ್ ಮಾಡ್ತಾರೆ.
ಹಾಂ ಹಾಂ ಹಾಂ
ನಾವು ಹರಿಗಿರಿ ಹೋಗೋದು ಅಟ್ಟ ರೀ. ಮೆಡಿಕಲ್ದಾಗ ಹೋತಂದ್ರೆ ಫೋನ್ ಹಚ್ಚಿ ಹೋದ್ರೆ ಅವ್ರು ಫೋನ್ಯಾಗ ಅಲ್ಲಿ ಮೆಡಿಕಲ್ ಕೂತಿರ್ತಾರೆ, ಅವ್ರು ಹೇಳ್ತಾರೆ ರೀ. ಅವ್ರೇನು ಔಷಧ ಕೊಡ್ತಾರಲ್ಲ ಅದನ್ನ ತಂದು ನಾವು ಇಲ್ಲಿ ಡಾಕ್ಟ್ರನ್ನ ತಂದು ಮಾಡಿಸ್ತೀವಿ ರೀ.
ಹ್ಞೂ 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 ಈಗ ನೀವು ಶಂಕರಣ್ಣರ ತಂದು ಕೊಟ್ಟಿದ್ದು ಅಥವಾ ನೀವು ಹೋಗಿ ಚಾಯ್ಸ್ ಮಾಡ್ಕೊಂಡ್ ಬಂದಿದ್ದ ಸರ್ ಇದು?
ಎಲ್ಲ ಸರಿ ಆಗ್ತದೆ. ನಾವು ಶಂಕರು ಅಣ್ಣ ಹೋಗಿದ್ರಿ, ನಮಗೆ ಬರ್ರಿ ಅಂದ್ರಿ ಅವ್ರು.
ಹಾಂ ರೀ ಹಾಂ ರೀ
ನಾವಂತೂ ಹೋಗೋದಾಗ್ಲಿಲ್ಲ ರೀ.
ಹಾಂ ರೀ ಹ್ಞೂ
ನಾವು ಒಬ್ಬ ಆದ್ಮೇಲೆ ಅವ್ರಿಗೆ ನಾವು ಅಲ್ಲೇ ಫೋನ್ಯಾಗ ಹೇಳಿ ಫೋನ್ಯಾಗ ಚಾಯ್ಸ್ ಮಾಡಿ
ಹ್ಞೂ
ತಂದು ಕೊಟ್ಟಾರ ಅವ್ರು.
ಹ್ಞೂ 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 ಈಗ ನೀವು ತೊಗೋಬೇಕಾದ್ರೆ ಏನು ರೇಟ್ ಇತ್ತು ರೀ ಅಲ್ಲಿಂದ ತೊಗೊಂಬಂದಾಗ ಒಂದು ಎಮ್ಮೆ ಏನು ರೇಟ್ ಬೀಳುತ್ತೆ ರೀ?
ಓರ್ ಅಲ್ಲಿ ಎರಡು ಲಕ್ಷ ಮ್ಯಾಲ.
ಎರಡು ಲಕ್ಷದ ಮೇಲೆ ರೀ.
ಹಾಂ ಹಾಂ ರೀ.
ಹ್ಞೂ ಹ್ಞೂ
ನಾವು ತರ್ಬೇಕಾದ್ರೆ ಹದಿನೈದು ಸಾವಿರ ರೂಪಾಯಿ ಬಾಡಿಗೆ ರೀ.
ಹದಿನೈದು ಸಾವಿರ ಬಾಡಿಗೆ ರೀ.
ಹಾಂ,
ಹ್ಞೂ ಹ್ಞೂ ಈಗ ಅಂದರೆ ಅಲ್ಲಿ ಹಾಲಿದ್ದು ಯಾವ ಥರ ಕೊಡುತ್ತೆ ಆ ಥರ ರೇಟ್ ಇರುತ್ತೆ ರೀ ಅಲ್ಲಿ.
ಆ ನಾವು ಯಾವ ಥರ ಎಮ್ಮೆ ಚಾಯ್ಸ್ ಮಾಡ್ತೀವಿ ಆ ಥರ ರೇಟ್.
ಹಾಂ ಹಾಂ ಹಾಂ
ನಾವು ಇದ ಬೇಕಂದ್ರೆ ಇದ್ರ ಮ್ಯಾಲೆ ರೇಟ್ ರೀ, ಅದು ಬೇಕಂದ್ರೆ ಅದ್ರ ಮ್ಯಾಲೆ ರೇಟ್. ನಾವು ಹೆಂಗೆ ತೊಗೋತೀವಿ ಆ ಟೈಪ್ ರೇಟ್.
ಈಗ ಅಲ್ಲಿ ಹಾಲು ಕೆ ಕೆಲವೊಬ್ಬ ಯೂಟ್ಯೂಬ್ ಯೂಟ್ಯೂಬಲ್ಲಿ ನಾನು ನೋಡ್ತೀನಿ, ಅಲ್ಲಿದ್ದಾಗ ಒಂದು ಇಪ್ಪತ್ತು ಲೀಟ್ರ್ ಕೊಡ್ತಿತ್ತು, ಇಲ್ಲಿ ಬಂದಾದ್ಮೇಲೆ ಒಂದು ಹದಿನೈದು ಲೀಟ್ರ್ ಕೊಡುತ್ತೆ ಅಂತ ಅಂತ ಇರ್ತಾರೆ.
ಹಾಂ ಹಾಂ
ಏನು ವ್ಯತ್ಯಾಸ ಏನಿರುತ್ತೆ ರೀ?
ನಾವು ಚೇಟ್ನು ತರ್ಬೇಕು ರೀ, ಏಕದ್ದು ತರ್ಬೇಕು ರೀ.
ಹಾಂ ರೀ. ಹ್ಞೂ
ಏದ್ದು ಹಾಗೆ ಎಯ್ಯು ಅಂತ ಎಮ್ಮೆ ತರುವಂಗಿಲ್ಲ ರೀ.
ಹಾಂ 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 ಹಾಂ
ಹದಿನೈದು ದಿವಸ ಎರಡು ತಿಂಗಳ ಕಚ್ಚ ತರ್ಬೇಕು ನಾವು. ಇಲ್ಲಿ ಬಂದು ಹುಲಿ ಹಣ್ಣು ಕುಂಡ್ರು ಕೂಡ ರೀ ಹದಿನೈದು ಇಪ್ಪತ್ತು ದಿವಸ ಹೋಗತ್ರಿ. ಮತ್ತು ಅಲ್ಲೇ ಎದ್ದು ತಂದ್ರೆ ಹದಿನೈದು ದಿವ್ಸ ಇಪ್ಪತ್ತು ದಿವಸ ಹುಲಿ ಹಣ್ಣು ಕುಂಡ್ರು ಕೂಡ ಹಾಲೆಲ್ಲ ಸುಟ್ಟೋಕವ್ರಿ.
ಹ್ಞೂ ಹ್ಞೂ
ಹಾಲು ಕಡಿಮೆ ಮಾಡ್ತೈತಿ. ಹಾಲು ಕಡಿಮೆ ಮಾಡ್ತೈತೆ ನನ್ನ ಹಾಲು ಏಪ ಅವೇನು jafarabadi ಹಾಲು ಕಡಿಮೆ ಮಾಡ್ತಾವೆ, ಇಲ್ಲೇ ಹಿಂಡ್ತಾವ ಜವಾರಿ ಮೂರ ಹಿಂಡ್ತಾವಲ್ಲ ಹಿಂಗೆ ತರ ಮಂದಿ.
ಅನ್-
ಹಾಂ, ಒಬ್ಬೊಬ್ರು ಚಲೋ ಮೇಯ್ಸಂಗಿಲ್ಲ, ಒಬ್ಬೊಬ್ರು ಹಿಂಡಿ ಹಾಕಂಗಿಲ್ಲ, ಏರಿ ಒಂದು ಕಿಲೋ ಎರಡು ಕಿಲೋ ಹಾಕ್ತಾರೋ.
ಹ್ಮ್ ಅಂದ್ರೆ ನಾವು ಕೊಡೋ ಫುಡ್ಡಲ್ಲಿ ಹೆಚ್ಚು ಕಡಿಮೆ ಆದಾಗ ಹಾಲಿಂದ ಹೆಚ್ಚು ಕಡಿಮೆ ಆಗತ್ತೆ ರೀ.
ಹಾಂ, ಹೆಚ್ಚು ಕಡಿಮೆ ಆಕೈತೆ ರೀ. ನಾವು ಇಲ್ಲಿ ಬಂದು ಏರ್ಸ್ಕೋಬೇಕು. ಅವ್ರು ತಂದಾಗಿಂದ ವಿಡಿಯೋ ಇರ್ಬೇಕ್ರಿ ಅವ್ರ ಕಡೆ ರೀ, ಶಂಕರಣ್ಣ ಕಡೆ.
ಹಾಂ.
ಅವ್ನು ನೋಡ್ರಿ ಫೋಟೋ ಈಗ ನೋಡ್ರಿ.
ಹ್ಮ್ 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 ನಿಮ್ದು ಹೆಂಗಿರುತ್ತೆ ರೀ ಫುಡ್? ಯಾವ ಥರ ನೀವು ಕೊಟ್ಕೊಂತ ಹೋಗ್ತೀರಿ ಇದಕ್ಕೆ?
ನಾವು ಫುಡ್ಡ ಇದು ಮೂರು ಥರ ಮೂರು ಮೇವು ಹಾಕ್ತೀವಿ ರೀ.
ಹಾಂ ರೀ.
ಹರೆಗೆದ್ದ ಆರು ಗಂಟೆಗೆ ಮೊಸರು ಹಾಕ್ತೀವಿ ರೀ. ಈಗ ಒಂದೇ ಟೈಮ್ ಹಾಕ್ತೀವಿ ಮೊಸರು.
ಒಂದೇ ಟೈಮ್ ರೀ.
ಮೂರು ಟೈಮ್ ಮೇವು ಹಾಕ್ತೀವಿ, ಎರಡು ಟೈಮ್ ನೀರು ಕುಡಿಸ್ತೀವಿ.
ಹ್ಮ್
ಅದ್ರ ಬಳಕ ಅದಕ್ಕೇನು ಮಾಡಂಗಿಲ್ಲ. ತಿತ್ತಾವರೇ ಮಾಡ್ಕೋತಾವು, ತಿತ್ತಾವು ಮಾಡ್ಕೋತಾವು, ಒಟ್ಟು ಆರಾಮ್ ತಾವು.
ಹ್ಮ್ ಹ್ಮ್ ಈಗ ನೀವು ತೊಗೊಂಬರುವಾಗ ಗಬ್ಬಿರ ಎಮ್ಮೆ ತೊಗೊಂಬರ್ತೀರಾ ಅಥವಾ ಯಾವ ಥರ ತೊಗೊಂಡ್ ಚಾಯ್ಸ್ ಮಾಡ್ಕೊಂಬರ್ ಗಬ್ಬಿದ್ದು ತೊಗೊಂಬರ್ತೀರಿ?
ಗಾಬ್ ಬಿದ್ದೈತಿ. ಹ್ಞೂ, ಚೇಕಿನೂರು ಐದು ಆರು ತಿಂಗಳು ಚೇಕಿನೂರು.
ಐದಾರು ತಿಂಗಳದ್ದು.
ಹ್ಞೂ
ಹ್ಮ್ ಹ್ಮ್ ಈಗ ಅಕಸ್ಮಾತ್ ನಂಗೆ ಗಬ್ಬಿಲ್ಲ, ಮಾಮೂಲಿ ಒಂದು ನಾಲ್ಕೈ ನಾಲ್ಕು ವರ್ಷದ್ದು ಅಥವಾ ಐದು ವರ್ಷದ ಕರು ತೊಗೊಂಬರ್ತೀನಿ ಅಂದ್ರೆ ಅದಕ್ಕೂ ಇದಕ್ಕೂ ಏನು ವ್ಯತ್ಯಾಸ ಇರುತ್ತೆ ರೀ?
ಹಾಂ, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಅಂದ್ರೆ ಕರು ತಂದ್ರೂ ರೀ ಅದ ಅದ ಬಂದ ಬಳಕ ದಣಿಸ್ತಾವ್ರಿ ಅವು.
ಹಾಂ ರೀ. ಹಾಂ ರೀ.
ಪಾಟ್ನ ಬಂದ್ಗಲ್ಲಿ ಗಾಬ್ ಹಿಡ್ದು ಚಲೋ, ಗಾಬ್ ಹಿಡ್ಲಿಕ್ಕಂದ್ರೆ ದಣಿಸು ಅಂದ್ರೆ ರೀ ಗಂಟು ನುಕ್ಸಾನ್ ಆಕೈತಿ.
ಹ್ಮ್ ಹ್ಮ್
ನಾವು ನಾಲ್ಕು ರೂಪಾಯಿ ಹೆಚ್ಚಾಗ್ಬೇಕಾಕ ಚೇಕ್ನು ತರ್ಬೇಕು ರೀ.
ಹ್ಮ್
ಚೇಕ್ನು ತರೋದು ದಿವಸ ಅಟ್ಟ ನೋಡಿದ್ರಿ ಅದನ್ನ. ಚೇಕ್ನು ತತ್ತಂದ್ರೆ ಅದನ್ನ ತತ್ತಂದ್ರೆ ಅದನ್ನ ಗಬ್ ಮಾಡಿ ಮಾರ್ಬೇಕಾದ್ರೆ ಅದು ಗಬ್ ಹಿಡ್ತು ಪಡ, ಗಬ್ ಹಿಡ್ಲಿಕ್ಕಂದ್ರೆ ದಣಿಸಂದ್ರೆ ಭಾಳ ಕೆಟ್ಟ ದಣಿಸ್ತಾವೆ.
ಹಾಂ ರೀ. ಹ್ಮ್ ಹ್ಮ್
ಮತ್ತು ತನ್ನ ಬ್ಯಾಸೊತ್ತ ಕಟಕ್ರಿ ಕೊಡ್ದಾಗತ್ತೆ.
ಹಾಂ ಹಾಂ.
ಹಾಂ, ಅದಕ್ಕಾಗಿ ಚೇಕ್ನು ತರೋದು.
ಹ್ಮ್
ನಾವು ಏನು ಮಾಡೋದು, ಚೇಕ್ನು ತಂದವ್ರೆ ದಿವಸ ಅಟ್ಟ ನೋಡ್ಬೇಕು. ಈಗ ಆರು ತಿಂಗಳು ತಂದ್ರೆ ನಾಲ್ಕು ತಿಂಗಳು ಅಟ್ಟೆ ಚೆಕ್ ನೋಡಿದ್ರೆ ಅದು ದಿವಸ.
ಹಾಂ ರೀ.
ನಾಲ್ಕು ತಿಂಗಳು ಆದ್ರೆ ಮತ್ತೆ ಎದ ಬರ್ತೈತೆ ರೀ ಅದ.
ಹ್ಮ್ ಹ್ಮ್
ಮತ್ತು ನಾವು ಕರುಗಳ ಸೊಯ್ದಾಗ ತಂದಿವಿ ತಿಳ್ಕೊಂಡು ನಾವು ಅದು ಆಟ ವರ್ಕೌಟ್ ಕೊಂಡ್ರಂಗಿಲ್ಲ, ಆಗಂಗಿಲ್ಲ.
ಹಾಂ ರೀ. ವರ್ಕೌಟ್ ಆಗಲ್ಲ ರೀ. ಹಂಗಾಗಿ ಗಬ್ಬಿರೋ ತೊಗೊಂಬಂದ್ರೆ ನಿಮಗೆ ನಮಗೂ ವರ್ಕೌಟ್ ಆಕತ್ರಿ.
ಹಾಂ, ವರ್ಕೌಟ್ ಆಗೈತೆ ರೀ.
ಹಾಂ ಹಾಂ ಹಾಂ.
ಒಟ್ಟು ದಿವಸ ಅಟ್ಟ ನೋಡಿದ್ರಿ. ಆರು ತಿಂಗಳು ತಂದಿವಿ ಅಂದ್ರೆ ನಾಲ್ಕು ತಿಂಗಳು ನೋಡಿದ್ರಿ, ಐದು ತಿಂಗಳು ತಂದಿವಿ ಐದು ತಿಂಗಳು ನೋಡಿದ್ರಿ, ಒಟ್ಟು ದಿವಸ ನೋಡಿದ್ರಿ.
ಐದು ತಿಂಗ್ಳು ನೋಡೋದ್ರಿ. ಹ್ಮ್ ಹ್ಮ್ ಹ್ಮ್.